ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ಆಹಾರ ವಿಹಾರಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಆ ಕಾಯಿಲೆಗಳಿಗೆ ವಾಸಿ ಮಾಡ್ಕೊಳ್ಳೋಕ್ಕೆ ಆ ಟ್ಯಾಬ್ಲೆಟು, ಈ ಟ್ಯಾಬ್ಲೆಟು, ಆ ಇಂಜೆಕ್ಷನ್ನು, ಈ ಇಂಜೆಕ್ಷನ್ ಹಾಕ್ಕೊಂಡು ಇನ್ನೂ ಬೇರೆ ಬೇರೆ ಕಾಯಿಲೆಗಳು ತರಿಸ್ಕೊತೀವಿ ನಾವು. ಇದರಿಂದ ನಮ್ಮ ಆರೋಗ್ಯ ಬಹಳ ಕಷ್ಟಕರವಾಗ್ತದೆ. ಮನುಷ್ಯನಿಗೆ ಎಲ್ಲ ಇರಬೇಕು, ಆದರೆ ಈ ನೋವುಗಳು ಇವೆಲ್ಲ ಇರಬಾರ್ದು. ಅವೆಲ್ಲ ಇರಬಾರ್ದು ಅಂದರೆ ಪ್ರಕೃತಿ ಮೊರೆ ಹೋಗಬೇಕು. ನೋವು ಬಂದೇ ಬರ್ತದೆ, ಸ್ವಲ್ಪ ಜಾಸ್ತಿ ನಡೆದಾಗ ಬರ್ತದೆ, ಸ್ವಲ್ಪ ಕೂತ್ಕೊಂಡಾಗ ಜಾಸ್ತಿ ಕೂತ್ಕೊಂಡಾಗ ಬರ್ತದೆ, ಜಾಸ್ತಿ ನಿಂತ್ಕೊಂಡಾಗ ಅವೆಲ್ಲ ಬರ್ತದೆ. ಆದರೆ ಅದಕ್ಕೆ ಯಾವ ಥರ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳಿಂದ ನಾವು ಶಮನ ಮಾಡ್ಕೋಬೇಕು ಅಂತ ತಿಳಿದಿರ್ಬೇಕು, ಅದನ್ನು ತಿಳ್ಕೋಬೇಕು ಅದನ್ನು. ಸ್ನೇಹಿತರೆ, ಈ ಕಫ ಜಾಸ್ತಿ ಆಗುತ್ತೆ. ಕಫ ಜಾಸ್ತಿ ಆದಾಗ ತಕ್ಷಣ ಅದೇನೋ ಆ ಟ್ಯಾಬ್ಲೆಟು ಆ ಸಿರೂಪು ಹಾಕ್ಕೊಳ್ಳೋ ಬದಲು ಮನೆಯಲ್ಲೇ ಇರುವಂತಹ ಬೆಳ್ಳುಳ್ಳಿ, ವೀಳ್ಯದೆಲೆ, ಒಂದಷ್ಟು ಶುಂಠಿ, ಒಂದೈದು ಕರಿಮೆಣಸು ಇವೆಲ್ಲ ಜಜ್ಜಿಬಿಟ್ಟು ಆ ವೀಳ್ಯದೆಲೆನ ರಸ ತೆಗೆದು ಅದಕ್ಕೆಲ್ಲ ಮಿಶ್ರಣ ಮಾಡಿ ಕೊನೆಯಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕೊಂಡು ನಕ್ ಅದು ನಕ್ಸ್ತಾ ಬಂದರೆ, ಸೇವನೆ ಮಾಡ್ತಾ ಬಂದರೆ ತಕ್ಷಣ ಅದು ರಿಲೀಫ್ ಆಗುತ್ತೆ. ಈ ದಿನಕ್ಕೆ ಎರಡು ಸತಿ ಮೂರು ಸತಿ ಸೇವನೆ ಮಾಡಿ ರೆಸಿಸ್ಟೆಂಟ್ ಪವರು ಬರ್ತದೆ, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿನೂ ಆಗುತ್ತೆ, ಮತ್ತು ಆ ಕೆಮ್ಮಲು ಹೋಗ್ತದೆ. ಅದನ್ನು ಬಿಟ್ಟು ಅಲ್ಲಿಗೆ ಹೋಗೋದು ಯಾರು, ಯಾರು ರೆಡಿಮೇಡ್ ಇದೆಯಾ, ಯಾರು ಮಾಡಿಕೊಡ್ತಾರಾ, ನಮ್ಮಿಂದ ಆಗಲ್ಲ ಅನ್ನೋದು ಅಷ್ಟು ಒಳ್ಳೆಯದಲ್ಲ. ನಮ್ಮ ಮನೇಲಿರುವುದು, ಪ್ರಕೃತಿಯಲ್ಲಿ ಸಿಕ್ಕುವುದು, ಇಂಥದ್ದೆಲ್ಲ ನಾವು ಉಪಯೋಗಿಸ್ಕೋಬೇಕು. ಅನೇಕರು ಮಾಮೂಲಿ ನಾವು ಹೌದು ಅಂದರೆ ಅಲ್ಲ ಅಂತಾರೆ, ಅಲ್ಲ ಅಂದರೆ ಹೌದು ಮಾಮೂಲಿ ಎಷ್ಟೋ ಜನ ಇದ್ದಾರೆ. ಇಲ್ಲ ಅದಾಗಲ್ಲ, ಅದು ಲೇಟು, ಇದು ಎಷ್ಟೊತ್ತು ಅಷ್ಟೊತ್ತಿಗೆ ಏನಾಗ ಇವೆಲ್ಲ ಇಲ್ಲ. ಒಂದು ವಾರ ಎರಡು ವಾರ ಕೆಮ್ಮಿದ್ದರೆ ಸ್ವಲ್ಪ ಡೇಂಜರು, ಬರಬಾರ್ದು. ಆ ಬಿಫೋರು ಅದನ್ನು ಶಮನ ಮಾಡಿಸ್ಕೋಬೇಕು ನಾವು, ಶಮನ ಮಾಡ್ಕೋಬೇಕು ನಾವು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಮುಂದೆ ಯಾವ ದೊಡ್ಡ ಅನಾಹುತಗಳು ಆಗುವುದಿಲ್ಲ. ಸ್ನೇಹಿತರೆ, ನಿಮಗೆ ನಮ್ಮಲ್ಲಿ ಜಾಸ್ತಿ ನಾವು ಉಪಯೋಗಿಸ್ಕೊತಾ ಇರೋದಂದರೆ ಆಪೋಸಿಟ್ ಅಂದರೆ ವಿರುದ್ಧ ಆಹಾರ ಜಾಸ್ತಿ ಉಪಯೋಗಿಸ್ಕೊಂತ ನಾವು. ಎಲ್ಲ ವಿರುದ್ಧ ಆಹಾರಗಳೇ. ಅದೊಂದು ಭಾರಿ ಇಷ್ಟ ನಮಗೆ, ಟೇಸ್ಟು.
ಬಾಯಿ ರುಚಿಗೆ ಅದನ್ನು ಸೇವನೆ ಮಾಡಿ ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾರೆ. ವಿರುದ್ಧ ಆಹಾರವನ್ನು ಬಿಟ್ಟು ಬಿಡಿ. ಉದಾಹರಣೆಗೆ ಎಷ್ಟು ಜನ ನೋಡ್ತಾ ಇದ್ದು ನಾವು, ಎಲ್ಲ ಮಿಕ್ಸ್ಡು ಫ್ರೂಟ್ಸು ಹಾಕ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ಳೋದು, ಸೇವನೆ ಮಾಡೋದು. ಮಿಕ್ಸ್ಡ್ ಇಲ್ಲ, ತಿನ್ನಬಾರ್ದು. ಸಿಹಿ ಹಣ್ಣುಗಳು ಪ್ಲಸ್ ಹುಳಿ ಹಣ್ಣು ಮಿಕ್ಸ್ ಮಾಡಬಾರ್ದು. ಪದೇ ಪದೇ ಹೇಳ್ತಾ ಇದ್ದೀನಿ, ಪಾಲಕ್ ತಿನ್ನಿ, ಒಳ್ಳೆಯದು. ಅದರಲ್ಲಿ ಜಾಸ್ತಿ ಐರನ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಆದರೆ ಪಾಲಕ್ ಟೊಮೊಟೊ ಹಾಕಬಾರ್ದು. ಆ ಟೊಮೊಟೊ ಹಾಕೋದ್ರಿಂದ ಆ ಯೂರಿನ್ ಬ್ಲ್ಯಾಡರ್, you kidney ಇವೆಲ್ಲ ಡ್ಯಾಮೇಜ್ ಆಗುತ್ತೆ. ಹುಣಸೆಹಣ್ಣು ಹಾಕಿ, ಇಲ್ಲ ಅದು ಏನು ಬೇಡ, ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಟೇಸ್ಟ್ ಕೊಟ್ಟರೆ ಅದು ಚೆನ್ನಾಗಿರ್ತದೆ ಸೇವನೆ ಮಾಡೋಕ್ಕೆ. ಈ ವಿರುದ್ಧ ಆಹಾರಗಳು ಯಾವ ತಪ್ಪಿಸ್ಬಿಡ್ತೀವೋ ನಾವು, ನಮಗೆ ಯಾವ ಕಾಯಿಲೆ ಕಸಾರಗಳು ಬರಲ್ಲ. ನಾವು ತಿನ್ನುವುದೆಲ್ಲ ವಿರುದ್ಧ ಆಹಾರಗಳೇ. ಯಾರಾದರೂ ಹೇಳಿದ್ದನ್ನು ಕೇಳಿ ಮಹನೀಯರೇ. ಒಬ್ಬರು ಹೇಳಬೇಕಂದ್ರೆ ಅವ್ರು ತಿಳಿದು ಅವರು ಪ್ರಾಕ್ಟ ಪ್ರಯೋಗ ಮಾಡಿ, ಒಂದು ನಾಲ್ಕು ಜನ ಜನದ ಮೇಲೆ ಪ್ರಯೋಗ ಮಾಡಿ ಅವರು ಸ್ವಂತ ಮಾಡಿಕೊಂಡು ಅದು ನಿಮಗೆ ಹೇಳುವುದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಸ್ವಲ್ಪ, ದಯವಿಟ್ಟು ಮರಿಬೇಡಿ. ನಮಸ್ಕಾರ.